ಮತ್ತು ಹಿರಿಯ ಸಬಲೀಕರಣ ಇಲಾಖೆಯ ವತಿಯಿಂದ ದ್ವಿಚಕ್ರ ವಾಹನ ಸುಮಾರು 84 ಜಿಲ್ಲೆಯಲ್ಲಿ ವಿತರಣೆ ಮಾಡ್ತಕ್ಕಂಥದ್ದಕ್ಕೆ ಇವಾಗ ಸಾಂಕೇತಿಕವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಜೊತೆಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ 15, ಮತ್ತು ಟಾಕಿಂಗ್ ಲ್ಯಾಪ್ಟಾಪ್ 4, ಹೊಲಿಗೆ ಯಂತ್ರ 14, ಸಾಧನ ಸಲಕರಣೆ 16, ಒಟ್ಟು 133 ಜನ ಫಲಾನುಭವಿಗಳಿಗೆ ಇದನ್ನು ಇವತ್ತು ಸಾಂಕೇತಿಕವಾಗಿ ಇವತ್ತು ಇಲ್ಲಿ ಜಿಲ್ಲಾ ನಮ್ಮ ಆಡಳಿತ ಭವನದ ಮುಂದೆ ಇವತ್ತು ನಾವು ಇದನ್ನು ಸಾಂಕೇತಿಕವಾಗಿ ಅವ್ರಿಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ಇದು ಸುಮಾರು 1,04,38,000 ರೂಪಾಯಿ ಇಷ್ಟು ಬೆಲೆ ಬಾಳ್ತಕ್ಕಂಥದ್ದನ್ನು ಕೊಟ್ಟಿದ್ದೀವಿ. ಒಂದು ರೀತಿ ಇವತ್ತು ಸಮಾಜದಲ್ಲಿ ಯಾರು ಇವತ್ತು ಕಾರಣಾಂತರದಿಂದ ಕೆಲವರಿಗೆ ಹುಟ್ಟು ಸಮಸ್ಯೆ ಆಗಿರ್ಬೋದು, ಕೆಲವರಿಗೆ ನಂತರದ ದಿನಗಳಲ್ಲಿ ತೊಂದರೆಗೆ ಸಿಕ್ಕಾಕ್ಕೊಂಡು ಇವತ್ತು ಸಾಮಾನ್ಯ ಬದುಕನ್ನು ಸಾಗಿಸ್ಲಿಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆ ಇವತ್ತು ಈ ರೀತಿ ಸರ್ಕಾರ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇದನ್ನು ನಮ್ಮ ಇದು ಹಿರಿಯ ಅಧಿಕಾರಿಗಳು ಇದನ್ನು ಜಿಲ್ಲಾ ಸಮಿತಿಯವರು ಇದನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಇವತ್ತು ಇದನ್ನು ನಾವು ವಿತರಣೆ ಮಾಡಿದ್ದೀವಿ. ಇದನ್ನು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳೋದಿಷ್ಟೇ, ಇದನ್ನು ಸರಿಯಾದ ರೀತಿಯಲ್ಲಿ ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಸದ್ಬಳಕೆ ಮಾಡಿಕೊಂಡು ನೀವು ಇದನ್ನು ಮೇಂಟೈನ್ ಮಾಡ್ಕೋಬೇಕು. ಯಾಕೆಂದರೆ ಈಗ ಏನಾಗಿದೆ, ಹಲವಾರು ಬಾರಿ ನಾವು ಈ ರೀತಿ ಸಲಕರಣೆಗಳು ಇವೆಲ್ಲ ಕೊಡುವಂಥ ಸಂದರ್ಭದಲ್ಲಿ ತಗೊಂಡಾಗ ಖುಷಿಯಿಂದ ತಗೊಳ್ಕೊಡ್ತಾರೆ. ಆದರೆ ನೆಕ್ಸ್ಟ್ ಅದನ್ನು ಮೇಂಟೈನ್ ಮಾಡುವಂಥದ್ದು ಮತ್ತೊಂದು ಎಲ್ಲೋ ಒಂದು ಕಡೆ ಅದಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ. ಮತ್ತೆ 4-5 3-4 ವರ್ಷ ಆದಮೇಲೆ ಮತ್ತೆ ನಮ್ಗೆ ಇನ್ನೊಂದು ಕೊಡಿ ಅಂತಾರೆ. ಆದರೆ ಇವತ್ತು ಸಮಾಜದಲ್ಲಿ ಭಾಳಷ್ಟು ಜನ ಇದ್ದಾರೆ ಈ ರೀತಿ ತೊಂದರೆಗೆ ಸಿಕ್ಕಾಕೊಂಡಿರ್ತಕ್ಕಂಥವ್ರು. ಅವರೆಲ್ರಿಗೂ ನಾವು ಒಂದೇ ಒಮ್ಮೆಲೆ ಕೊಡೋದಕ್ಕೂ ಕಷ್ಟ ಆಗುತ್ತೆ. ಅದರಿಂದ ಇದು ಬರ್ತಕ್ಕಂಥದ್ದನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ, ಈಗ ನಾನು ವೈಯಕ್ತಿಕವಾಗಿ ನನ್ನ ಶಾಸಕರ ಅನುದಾನ ಏನಿದೆ ನಾನು ಇದುವರೆಗೂ ಕೊಟ್ಟಿಲ್ಲ. ಈಗ ನಾನು ತೀರ್ಮಾನ ಮಾಡಿದ್ದೀನಿ, ನಾನು ಹಿಂದೆಯೇ ನಮ್ಮಲ್ಲಿ ಹೇಳಿದ್ದೀನಿ, ಯಾರು ಇವತ್ತು ಈ ರೀತಿ ವಿಶೇಷ ಚೇತನರಿದ್ದಾರೆ ಅವರಿಗೆ ನಾವು ಕೊಡಬೇಕು, ವಾಹನ ಕೊಡ್ತಕ್ಕಂಥದ್ದು. ಕೈ ಗಟ್ಟಿ ಇರಬೇಕು, ಯಾಕಂದರೆ ಕೈ ಗಟ್ಟಿ ಇಲ್ಲ ಅಂದರೆ ವಾಹನ ಚಾಲನೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಇದೊಂದು ತೀರ್ಮಾನ ಮಾಡಿದ್ದೀನಿ, ಬೇರೆ ಯಾವುದಕ್ಕೂ ಅನುದಾನ ಕೊಡೋದಿಲ್ಲ. ಈ ಪ್ರಥಮ ವರ್ಷದಲ್ಲಿ ಎಷ್ಟು ಜನ ಅರ್ಜಿ ಕೊಡ್ತಾರೆ, ಎಷ್ಟು ಈಗ 2 ಕೋಟಿ ರೂಪಾಯಿ ಅನುದಾನ ಇದೆ ನನ್ನ ವ್ಯಾಪ್ತಿಯಲ್ಲಿ. ಅದನ್ನು ಸಂಪೂರ್ಣವಾಗಿ ಅದರಲ್ಲಿ SC ST ಇದೆ, ಅದರಲ್ಲೂ ವಿಕಲಚೇತನರಿಗೆ 3% ಇದೆ. ಆದರೂ ಕೂಡ ಸಂಪೂರ್ಣವಾಗಿ ಇವರಿಗೆ ವಾಹನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಸದ್ಯದಲ್ಲೇ ಅದನ್ನು ಪಟ್ಟಿಯನ್ನು ರೆಡಿ ಮಾಡಿ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಕೊಟ್ಟು ಕೊಡುವಂಥದ್ದು ಮಾಡ್ತೀನಿ. ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು ಇತರೆ ನಮ್ಮ ಶಾಸಕ ಮಿತ್ರರಿಗೂ ಅಷ್ಟೇ, ದಯವಿಟ್ಟು ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಸಮಾಜದಲ್ಲಿ ಇವತ್ತು ಅವರ ತಪ್ಪಿಲ್ಲದೆ ಇವತ್ತು ತೊಂದರೆಗೆ ಇರ್ತಕ್ಕಂಥವ್ರು, ಸಹಜ ಜೀವನವನ್ನು ನಡೆಸಲಿಕ್ಕೆ ಕಷ್ಟ ಇರ್ತಕ್ಕಂಥವ್ರಿಗೆ ಮೊದಲು ಆದ್ಯತೆ ಕೊಡ್ತಕ್ಕಂಥ ಕೆಲಸ ಮಾಡೋಣ. ರಸ್ತೆ, ಚರಂಡಿ ಮತ್ತೊಂದು ಇವೆಲ್ಲ ಇದ್ದೇ ಇರ್ತದೆ, ಬೇರೆ ಬೇರೆ ರೀತಿ ಮಾಡ್ಬೋದು. ಆದರೆ ಎಲ್ಲೋ ಒಂದು ಕಡೆ ಇವರ ಕಷ್ಟಗಳಿಗೆ ಮಿಡಿತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
ಸರ್, ಸಚಿವರಾಗಿ ಶಾಸಕರಾಗಿ 14 ತಿಂಗಳು.